ಯಾಕೆ ವಿಡಿಯೋ ಮಾಡ್ತಿದೀಯಾ?
ವಿಡಿಯೋ ಮಜಾ.
ಟೈಮ್ ಟೇಬಲ್ ಟೈಮ್ ಟೇಬಲ್ ತೋರಿಸ್ತಿದ್ಯಾ?
ಟೈಮ್ ಅಪ್ಪಣ ಒಂದು ಬುಕ್ಸ್ ಇಸ್ಕೊಂಡು ಹೋಗಿ ಇವತ್ತೇ ಬರ್ಬೇಕ ಮಂಜು. ಹೇಳ್ರಿ ಮಂಜು. ಇವ್ನ ಗಡ್ಡ ನೋಡ್ರಿ, ಇವನಿಗೆ ಚಡ್ಡಿ ಹಾಕ್ಯಾನ ಬರ್ತದಿಲ್ಲ ವಯಸ್ಸು. ನಾನು ಹೇಳೋದ್ ಸ್ವಲ್ಪ ಕೇಳ್ರಿ, ಇನ್ನೊಂದು 100 ರೂಪಾಯಿ ಎಕ್ಸ್ಟ್ರಾ ಕೊಡ್ರಿ ಆ ಬಾಕ್ಸಿಗೆ.
ಒಂದ್ಸಲ ಹೇಳು, ಬೇಗ ಬೇಗ ಬೇಗ.
ಇವನ್ ಎಲ್ಲರಿಗೂ ಮಂಜು ಬಂದ್ರೆ ಎಲ್ಲ ಮಾಡಿಕೊಟ್ರವ.
ಬಂದ್ ಮಾಡಿದೇನೋ ಮಂಜ?
ತುಳುಟು ಪಾತೊರುಡೆ ತುಳುಟು ತುಳುತಗುಲು ಉಲ್ಲೇರ ಮುಲ್ಪ.
ಯಾಕೆ ವಿಡಿಯೋ ಮಾಡ್ತಿದೀಯಾ?
ವಿಡಿಯೋ ಮಜಾ. ನಾನು ಮೈಲಾರಿ ಅಂದ್ರೆ ಹೆಸರು ಹೇಳ್ತಿದ್ದೆ ನೀಟಾಗಿ.
ವಿಡಿಯೋ ಹಾಕ್ತದ್ರಾಗೆ.
ಹಾಂ,
ಮೈಲಾರಿ ಎಲ್ಲ ಇಲ್ಲಿ
ಓದಕ್ ಬಂದೆ, ಹುಡುಗಿ ನೋಡಕ್ ಬಂದೆ.
ಓದಕ್ ಬಂದೆ.
ಎಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬುಕ್ಸ್ ಎಲ್ಲ
ಓನಾಗ ಓದ್ತಾ ಇದ್ದಾನೆ.
ಇವಾಗ ಹುಡುಕ್ತಿದ್ಯಲ್ಲ ಅದನ್ನು.
ಹುಡುಕ್ಬೇಡ.
ಟೈಮ್ ಟೇಬಲ್ ಟೈಮ್ ಟೇಬಲ್ ತೋರಿಸ್ತಿದ್ಯಾ?
ಟೈಮ್ ಅಪ್ಪಣ ಒಂದು ಅಭ್ಯರ್ಥಿ ಎಕ್ಸಾಮ್ ಇದ್ರು ಹುಡುಗಿ ನೋಡಕ್ ಬಂದಾನೆ. ಬುಕ್ಸ್ ಇಸ್ಕೊಂಡು ಹೋಗಿ ಇವತ್ತೇ ಬರ್ಬೇಕ ಮಂಜು. ಹೇಳ್ರಿ ಮಂಜು.
ನಾಳೆ ಇದೆ, ನಾಳೆ
ನಾಳೆ ಎಕ್ಸಾಮ್ ಇದ್ದೆ ಬರ್ಬೋದು. ಇಂಥ ಪ್ರತಿಭೆ ನೋಡ್ರಿ. ಇವ್ನ ಗಡ್ಡ ನೋಡ್ರಿ, ಇವನಿಗೆ ಚಡ್ಡಿ ಹಾಕ್ಯಾನ ಬರ್ತದಿಲ್ಲ ವಯಸ್ಸು. ನೋಡಿ, ಈ ತರ ಕಲ್ತು ಬಿಡದನ್ರಿ ಬಗ್ಗೆ.
ಬಸ್ ಸ್ಟ್ಯಾಂಡಲ್ಲೆಲ್ಲ ಹುಡುಗಿರಿಗೆ ಕಾಳಾಗೋದು, ಹುಡುಗಿರು ನೋಡೋದು,
ಅಲ್ಲಿದ್ದ ಎಕ್ಸಾಮ್ ಮನೆ ಬಂದು ಈ ತರ ನೆನಸ್ಬೋದ ಮಂಜ ಹೇಳ್ರಿ.
ಅಸಭ್ಯಕರ ಬರ್ತೇನೆ
ಇದನ್ನ ನೀವು ಕಠಿಣ ಕ್ರಮ ಕೈಗೊಳ್ಬೇಕಂತಂದು.
ನಾವಿಲ್ಲ, ನಾವು ಯೂಟ್ಯೂಬಲ್ಲಿ ಹಾಕ್ತೀವಿ ಬಿಡೋದು.
ಎಕ್ಸಾಮ್ ಇಲ್ಲದ ದಿನ ಬಂದು ಓದಿರೋ ವ್ಯಕ್ತಿ ಅಂದ್ರೆ ಈತ. ಇದು ಬುಕ್ನ ಹೆಸರು ಆಧುನಿಕ ಭಾರತೀಯ ರಾಜಕೀಯ ಚಿಂತಕರು. ಇವನು ಚಿಂತಕರು, ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಮತ್ತು ಸಾರು ಬೇರೆ ಬಗ್ಗೆ ಚಿಂತನೆ ಮಾಡ್ತಾನೆ.
ಬಸ್ ಸ್ಟ್ಯಾಂಡಲ್ಲಿ ಬೇರೆ ಬಗ್ಗೆ ಚಿಂತೆ ಮಾಡ.
ಇವನು ಚಿಂತಕರ ಆಗ್ಬಿಡ್ತಾನೆ ಮುಂದೆ. ಇವನ ಬಗ್ಗೆ ಎರಡು ಮಾತು ಹೇಳಕ್
ಏನಾದ್ರು ಹೇಳಕ್ ಇಷ್ಟಪಡ್ತೀನಿ?
ಇದ್ರ ಅವ್ರ ಬಗ್ಗೆ ಎರಡು ಮಾತು ಹೇಳಕ್ ಇಷ್ಟಪಡ್ತಾ ಎರಡು ಮಾತು ನೋಡ್ರಿ.
ಹೇಳ್ತೀನಿ ಕೊಡು.
ಎಕ್ಸಾಮ್ ಇಲ್ಲಿದ್ರು ಈ ಬುಕ್ ಓದಕ್ ಬಂದಾರಂತ ಇವತ್ತು ಇಲ್ಲೇ ಬಸ್ ಸ್ಟ್ಯಾಂಡ್ ಅಲ್ಲಿ ಅದೇ ಸಾರ್ವಜನಿಕರ ನಡುವೆ ಸಾರ್ವಜನಿಕ ಮತ್ತು ವಿಶ್ಲೇಷಣೆ ಅದನ್ನೂ ಇಟ್ಕೊಂಡಾರ ನೋಡ್ರಿ ಬುಕ್.
ತೋರ್ಸಂತ ಬಿಡು.
ನಾಳೆ ಸ್ವಲ್ಪ ಇವನ್ ಎಲ್ಲರಿಗೂ ಮಂಜು ಬಂದ್ರೆ ಎಲ್ಲ ಮಾಡಿಕೊಟ್ರವ.
ಬಂದ್ ಮಾಡಿದೇನೋ ಮಂಜ?
ಅವನು ಬಂದಲೇ ಪ್ರತಿಯೊಂದು ಮಾಡಿದನ್ ದಿಲೀಪ.
ಏ ಮಾಡ್ದ ಮಂಜ.
ಕುಡಿಯ ನೀರಿಗೆ ಗತಿದ್ದಿಲ್ಲ ನಮ್ಮ ಕಾಲೇಜಾಗೆ, ಸರಿನಾ? ಇತ್ತೆ ಹೋಗಿ ರೂಮಿಗೆ ನಲ್ಲಿ ಹಾಕ್ತಾನ ಹೋಗಿ ಅವನು ಎಷ್ಟು ತಲೆ ಕೆಟ್ಟ ಆಗ್ತಿದ್ದಾನಂದ್ರೆ ಚೆನ್ನಾಗ್ ಬರ್ತಾನೆ.
ಎಕ್ಸಾಮ್ ಹೆಂಗಾದಲ್ಲ?
ಬರ್ರಿ. ಯಾಕಾದ್ರ ಕಾಯ್ತಾರೆ ಆಸು ಬಸ್ ಚಾರ್ಜ್ ನಾನು ತೆಗಿರೋದು ಹತ್ತಿದ್ದ ಅವ್ನು ಕೊಟ್ಕೊಂಬಂದಾನೆ, ಎಕ್ಕಿದ್ದ ನಾನು ಕೊಡಕ್ಕೆ ಹೆಂಗಾದ್ರು ಬರ್ಬೇಕು, ಇದ್ರು ಹೋಗ್ಲಿ.
ಯಾರು?
ಆಕಾಶ ಪ್ರಿನ್ಸಿಪಲ್ ಹೋದ್ರು ಇನ್ನೇನ್ ಕ್ಯಾಮ್ರಾ ನೋಡೋಣ ಯಾವನ ಇರಲ್ಲ ನಾಳಿದ್ದ ನಾಚಿ ಯಾರನ್ನ ಎದ್ದಳ್ಳಿ ಬಾಯಿ ಎತ್ತ ಮನಿ ನಾಳೆ ನಾನು ಎತ್ತ ಎತ್ತಕ್ಕೆ ಏನಾರ ಇಲ್ಲ ಬಡ್ಡಂಗ್ ಹೊಡೆದ್ಬಿಡ್ತೀನಿ ಎದ್ದಂಗ್ ಬಡ್ಡ.
ಎಂತೆಂತಾಗ
ಪ್ರಿನ್ಸಿಪಲ್ ಕುರೆ ಕಡಿಬೇಕು ನಾಳೆ. ಸುಮ್ಮನೆ ಕಡಿಯೋಣ ನೀನು ಕಡಿಯೋಣ.
ಅದೇ ಫೈನ್ ಗೀನ್ ಕಲೆಕ್ಟ್ ಮಾಡಿ.
ಏ ಏನ್ ಮಾಡೋಣ ಕುರೆ, ಅವತ್ ಮಾತಾಡಿದಾಗ ಇದ್ದಿಲ್ಲ ಅಲ್ಲ ನೀನು.
ಏನು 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 ಮಾತಾಡಿ ಆಕಾಶ?
ಪ್ರಿನ್ಸಿಪಾಲ್ ಒಕ್ಕಾದಾರೆ
ಕಂಗ್ರಾಚುಲೇಷನ್ ಬ್ರೋ.
ಯಾಕೆ
ನಿಮ್ಗೆ ಅಷ್ಟೇ ಬ್ರೋ.
ಈ ಪಾಪ ಒಳ್ಳೆ
ಟಿಪ್ಪ ಕೊಡ್ಬೇಕು ಟಿಪ್ಪ ಪ್ರಿನ್ಸಿಪಾಲ್ ಅದ್ರ
ಈಗ ನಮ್ಮ ಫಂಡಿಂದ ದುಡ್ಡು ಕಲೆಕ್ಟ್ ಮಾಡಿ ಅದು ಯಾವ್ದೋ ಬಾಕ್ಸ್ ಇವತ್ತೇ ಬರ್ಬೇಕು ನಮಗೆ, ಇವತ್ತೇ ಬೇಕು ನಮಗೆ.
ಓ ಇವತ್ತು ಇವತ್ತೇ
ಯಾಕೆ ಅಂದ್ರೆ
ಚಂದ್ರಿಗೆ ಹಂಗೊಂದು ಫೋನ್ ಮಾಡಿದ್ದೆ, ಮಾಡಿ ಫೋನ್ ಮಾಡಿ
ಏ ತುಂಬಾ ಖುಷಿ ಆಯ್ತು ನಮಗೆ. ಅದು ಬಾಕ್ಸ್ ಬೇಕು. ಏ ಯಾಕಂದ್ರೆ
ಅವ್ರು ನಾವು ಹಾಲ್ ಟಿಕೆಟ್ ಮಾಡ್ಕೊಂಡು ಇಸ್ಕೊಂಡು ಹೋಗ್ಬೋದು, ಎಲ್ಲ ಮಾಡ್ಸಿದ್ಮೇಲೆ ಒಂದು ಫೋನ್ ಮಾಡು.
ಏ ಚಂದ, ಅವತ್ತು 200 ರೂಪಾಯಿ ಕೊಟ್ಟಿವಲ್ಲ ಎಲ್ಲ ಹುಡುಗರು, ಅದು ಬಾಕ್ಸ್ ಯಾವಾಗ ಬರ್ತತ?
ಇನ್ನೂ 100 ರೂಪಾಯಿ ಜಾಸ್ತಿ ಆಗಲಿ, ನಾಳೆಗೆ ಬೇಕು ಅಂದ್ರೆ.
ಅಲೇ ಇನ್ನೂ 100 ರೂಪಾಯಿ ಜಾಸ್ತಿ ಅಲ್ಲ, ಅದಕ್ಕೂ 50 ರೂಪಾಯಿ ಜಾಸ್ತಿ ಕೊಡ್ತೀವಿ, 150 ರೂಪಾಯಿ ಕೊಡ್ತೀವಿ. ಡೀಸೆಲ್ ಡೆಬಿಟ್ ಕ್ರೆಡಿಟ್ ನಾನು 150 ರೂಪಾಯಿ ಜಾಸ್ತಿ ಕೊಡ್ತೀವಿ. ಇನ್ನ ನಮಗೆ ಬಾಕ್ಸ್ ಇವತ್ತು ಸಾಯಂಕಾಲ ಬರ್ಬೇಕು. ಯಾಕೆ ಅಂದ್ರೆ ಪ್ರಿನ್ಸಿಪಲ್ ಒಯ್ದಾರ, ಅವರಿಗೆ ಅದೇ ಬಾಕ್ಸ್ನ ಬೀಳ್ಕೊಡುಗೆ ಕೊಡ್ಬೇಕು ನಾವು. ಹಾ ಪ್ರಿನ್ಸಿಪಲ್ ಹೋಗಿದಾರೋ, ನಮಗೆ ಅದೇ ಬಾಕ್ಸ್ ಬೀಳ್ಕೊಡುಗೆ ಕೊಡ್ಬೇಕು ನಾವು.
ಏ ಹೋಗಿದ್ದಾರೆ, ಮತ್ತೆ ಟ್ರಾನ್ಸ್ಫರ್ ಆಗಿದಾರೇನೋ, ಟ್ರಾನ್ಸ್ಫರ್ ಆಗಿದಾರೇನೋ.
ಅರೇ ಹೋಗಿದಾರೆ ಅಂದ್ರೆ ಮ್ಯಾಕಲ್ಲಪ್ಪ ಟ್ರಾನ್ಸ್ಫರ್ ಆಗಿದ್ದಾರೆ. ಅರೇ ಇವತ್ತು ಆಯ್ದಾರ, ಖುಷಿ ವಿಚಾರ ನಿನಗೆ ಗೊತ್ತಿಲ್ಲಲ್ಲ. ಆ ಹಲೋ ಬಾಕ್ಸ್ ಹೇಳ
200 ರೂಪಾಯಿ ಕೊಟ್ಟಿದ್ವಲ್ಲಪ್ಪ ಬಾಕ್ಸ್ ತರಕ್ಕೆ.
ಅಲ್ಲ, ಈ ಕೆಲಸ ಮಾಡತನಕ ಇದ್ದು ಹೋಗ್ಬೇಕ ಹೋಗೋದು.
120 ರೂಪಾಯಿ ಒಂದ್ ರೆಡ್ ಬುಲ್. ಎಷ್ಟ್ ಮಂದಿ ಬರ್ತೀರಿ ಬರ್ರಿ ನಿಮ್ಮ ಅವ್ರು. ಏನ ನೀ ಸುಮ್ಮನೆ.
ನಮ್ಗೆ ಇನ್ನೊಂದು ವಾರಕ್ಕಿಂತ ಮುಂಚೆ ಹೋಗಿದ್ರೆ ತಡೀಲಿ ಹೇಳ್ತೀನಿ. ಈಗ 200 ರೂಪಾಯಿ ಎಲ್ಲ ಬಾಕಿ ಕೊಟ್ಟಿದ್ವಲ್ಲ ಸ್ಪೀಕರಿಗೆ, ಇನ್ನೂ 100 ರೂಪಾಯಿ ಎಕ್ಸ್ಟ್ರಾ ಕೊಡಕ್ಕೆಲ್ಲ. ನಾನು ಹೇಳೋದು ಸ್ವಲ್ಪ ಕೇಳ್ರಿ, ಇನ್ನೊಂದು 100 ರೂಪಾಯಿ ಎಕ್ಸ್ಟ್ರಾ ಕೊಡ್ರಿ ಆ ಬಾಕ್ಸಿಗೆ.
ಒಂದ್ಸಲ ಹೇಳು, ಬೇಗ ಬೇಗ ಬೇಗ.
ಮೀಟಿಂಗ್ ಐತ್ ಬಾ, ಅರೇಂಜ್ ಮಾಡಿವಿ.
ಮಾತಾಡ್ಬಾರ್ದು ತಡ್ರಿ.
ಏ ಮಾತಾಡ್ಬೇಡ್ರಿ,
ತಡೆ
ಏ ತಡಿರ್ಲೇ, ಮಾತಾಡ್ಬೇಡ್ರಿ, ಹೇಳಲಿ.
ಮೊನ್ನೆ 200 ರೂಪಾಯಿ ಬಾಕಿ ಕೊಟ್ಟಿದ್ವಲ್ಲ, ಇನ್ನೊಂದು 100 ರೂಪಾಯಿ ಎಕ್ಸ್ಟ್ರಾ ಕೊಡು. ಅದೇ ಬಾಕ್ಸಾಗೆ ಪ್ರಿನ್ಸಿಪಲ್ನ ಬೀಳ್ಕೊಡುಗೆ ಕೊಡ್ಬೇಕು.
ಊಟ ಊಟ ಆಯ್ತಾ?
ತುಳುಟು ಪಾತೊರುಡೆ ತುಳುಟು. ತುಳುತಗುಲು ಉಲ್ಲೇರ ಮುಲ್ಪ?
ಎಂತ ಅದು ಅವನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಇಲ್ಲ.
ಅಚ್ಚ ಕನ್ನಡ ಕಲ.
ಅನ್ಕಂಡೆ.
ಇದು ಹಾಂ
ಸ್ವಾಮಿ, ರಾತ್ರಿ 8:45 ಹುಟ್ಟದ್ನಾ, 9:30 ಸ್ಕೂಲಿಗೆ ಸೇರ್ಕಂಡ್ನಾ, ತಿರ್ಗಿ 11:30ಗೆ ಅಲ್ಲೇ ಕಾಲೇಜ್ಗೆ ಹೊರ್ಟೋದ್ನಾ, 12 ಗಂಟೆಗೆ BCom complete ಮಾಡಿದ್ನಾ,
ಹಾಂ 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 ಆ
BCom complete ಮಾಡಿದ್ನಾ 12:30ಗೆ. 1 ಗಂಟೆಗೆ ನಂದು ಮದುವೆ ಫಿಕ್ಸ್ ಮಾಡಿದ್ರಾ, 1:45ಗೆ ನಂದು ಮದುವೆ ಆಗೋಯ್ತಾ, 2 ಗಂಟೆಗೆ ನನಗೆ 2 ಮಕ್ಕಳಾದ್ವಾ.
ಹಾಂ. ಅಯ್ಯೋ ಅಯ್ಯೋ ಅಯ್ಯೋ, ಇದನ್ನೆಲ್ಲ ನನ್ಗೆ ಹೇಳು ಅಂತ ಯಾರು ಹೇಳಿದ್ದು? ಒಂದು ಹಂಗೆ ಹೇಳೋದ್ಕಿನ್ನ ಬಂದ್ಬಿಟ್ಟು ಒಂದು ಏಳೆಂಟು ಏಟ್ ಕೆರೆನಾಗ ಹೊಡೆದೋಗ್ಬಿಡ್ತೀಯ ಬಂದು ರಪ ರಪ ರಪನ.
ಇವಾಗ ನಮ್ಮ ಕಾಲೇಜಲ್ಲಿ ಅಷ್ಟು ಕ್ಲಿಯರ್ ಆಗ್ತದೆ ನೋಡಿ, ನಮ್ಮ ಕಾಲೇಜಲ್ಲಿ.
ಬರಕ್ ಬಿಡಲ್ಲ.